ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಮೈಸೂರು ತಾಲೂಕು ಜಯಪುರ ಹೋಬಳಿ, ಯಾವೂರು ಸರ್?
ಹ್ಞೂ, ಕೆಲ್ಲಹಳ್ಳಿ ಗ್ರಾಮ.
ಕೆಲ್ಲಳ್ಳಿ ಗ್ರಾಮ. ಯಾಕೆ ಕೈ ಏನು ಮಾಡ್ಕೊಂಬಂದ್ರಿ?
ಕೈ ಅಂದರೆ ಏಟಾಗ್ಬಿಟ್ಟಿತ್ತು.
ಏಟಾಗಿತ್ತಾ? ಓಕೆ ಸರ್, ನಿಮ್ಮ ಹೆಸರು?
ಮಹೇಶ್.
ಮಹೇಶ್ ಅವರು. ಎಷ್ಟು ದಿನ ಆಯಿತು ಸರ್ ನನ್ನ ಸಂಪರ್ಕ ಮಾಡಿ?
ಒಂದು ವೀಕ್ ಆಯಿತು.
ಒಂದು ವೀಕ್ ಆಯಿತಾ? ಒಂದು ವೀಕಲ್ಲಿ ನೀವು ಏನು ಮಾಡಿದ್ರಿ ಅಂತ ಹೇಳ್ಬೇಡಿ. ಸೊ ನಿಮ್ಮ ಸಮಸ್ಯೆ ಏನಾಗಿತ್ತು ಅಂತ ಹೇಳಿ, ಅದಕ್ಕೆ ಏನು ಮಾಡಿದ್ದೀರಿ ಅಂತ. ಯಾಕೆಂದರೆ ಒಬ್ಬೊಬ್ರದ್ದು ಶುಂಠಿ ಒಂದೊಂದು ಥರ ಇರುತ್ತೆ. ನೀವು ಹೇಳೋದನ್ನ ಇನ್ನೊಬ್ಬರು ಮಾಡೋದು ಅವ್ರ ಪ್ರಾಬ್ಲಮ್ ಮಾಡ್ಕೊಳೋದು ಬೇಡ.
ನಮ್ಮದು
ಸೊ ನಿಮ್ಮ ಶುಂಠಿ ಏನು ಸಮಸ್ಯೆ ಆಗಿತ್ತು?
ನಮ್ಮ ಶುಂಠಿ ಅಂದರೆ ಅದೇ ಬಿಸಿಲಿಗೆ ಫುಲ್ಲು ಎಲ್ಲ ಒಣಗಿ ಒಣಗೋಗ್ತಾಯಿತ್ತು.
ಹ್ಞೂ,
ಆಮೇಲೆ ಮಧ್ಯ ಕಾಂಡ ಅದು ಕೊಳ್ತು ಕೊಳ್ತೋಗೋ ಥರ ಆಗ್ತಾಯಿತ್ತು.
ಕಾಂಡ ಸತ್ತೋಗ್ತಿತ್ತು.
ಹ್ಞೂ,
ಓಕೆ, ಸಂಪರ್ಕ ಮಾಡಿ ಒಂದು ವಾರ ಆಯ್ತಲ್ಲ?
ಒಂದು ವಾರ ಆಯಿತು,
ಓಕೆ, ಒಂದು ವಾರದಲ್ಲಿ ನಾವು ಕೊಟ್ಟಂಥ ರೆಮಿಡಿ ಏನಾದ್ರು ವರ್ಕ್ ಆಗಿದೆಯಾ?
ವರ್ಕಾಗಿದೆ.
ನಾನು ಸ್ಪಾಟಿಗೆ ಬಂದಿಲ್ಲ, ಇವತ್ತೇ ಮೊದಲು ಸ್ಪಾಟಿಗೆ ಬರ್ತಿರೋದು.
ಹೌದೌದು,
ಸೊ ನಾನು ಸ್ಪಾಟಿಗೆ ಬಂದರೆ ಸ್ವಲ್ಪ ಚಾರ್ಜ್ ಮಾಡ್ತೀನಿ. ಹಂಗಾಗಿ ಎಷ್ಟೋ ಜನ ರೈತರು ಕರೆಸ್ಕೊಳಲ್ಲ, ಕರೆಸ್ಕೊಂಡವ್ರಿಗೆ ಅವ್ರ ಬೆನಿಫಿಟ್ ಏನು ಅಂತ ಅವ್ರಿಗೆ ಮಾತ್ರ ಗೊತ್ತು. ಇವತ್ತೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. ಮೂರು ತಿಂಗಳು ಶುಂಠಿ, ಎರಡು ಮುಕ್ಕಾಲು ಮೂರು ತಿಂಗಳು ಶುಂಠಿ, ಹದಿಮೂರು ಹದಿಮೂರು ಮರಿ ಬಂದಿದೆ.
ಹದಿಮೂರು. ನಮ್ದು ಈಗ ಆಯಿತು ಸರ್, ಎರಡು ಮುಕ್ಕಾಲು ತಿಂಗಳು ಆಗಿದೆ ಈಗ.
ಬಟ್ ನಿಮಗೆ ಶುಂಠಿ ಫೋಟೋ ತೋರಿಸ್ತೀನಿ, ಇಷ್ಟು ಹತ್ರ ಇದೆ, ಇಲ್ಲಿಗೆ ಬರುತ್ತೆ ಶುಂಠಿ ಪೂರ್ತಿ.
ಹಾಂ ಹಾಂ,
ಅಂದರೆ ಸಾಯಿಲ್ ಟೆಸ್ಟಿಂಗಿಂದ ಹಿಡಿದು ಗುಣಿ ಗೊಬ್ಬರದಿಂದ ಹಿಡಿದು ಎ ಟು ಝೆಡ್ ನಾನು ಹೆಂಗೆ ಹೇಳಿದೆ ಹಂಗೆ ಮಾಡಿದ್ದಾರೆ. ಇಲ್ಲೇ ಜಾಸ್ತಿ ದೂರ ಏನಿಲ್ಲ, ಶಿಂಡೇನಹಳ್ಳಿಯಿಂದ
ಸಿಂಡೆ ಓ ಇಲ್ಲೇನೆ ಅದು.
ಶಿಂಡೇನಹಳ್ಳಿ ಅಂತ. ರೈತರ ಹೆಸರು ಬಂದ್ಬಿಟ್ಟು ಸೋಮಣ್ಣ ಅಂತ.
ಹ್ಞೂ ಹ್ಞೂ,
ಮಹದೇಶ್ವರನ ದೇವಸ್ಥಾನ ಐತಲ್ಲ, ಅಲ್ಲೇ ಮುಂದೆನೇ ಮನೆ.
ಸರಿ.
ಈಗಿನ ಅವ್ರದ್ದು ನೋಡಿಕೊಂಡು ಶುಂಠಿನ ಅವ್ರದ್ದು ಇನ್ನೂ ಚೆನ್ನಾಗಿರೋದು, ನನ್ನ ಪ್ರಕಾರ ಇನ್ನೂ ಸೂಪರಾಗಿರಬೇಕಿತ್ತು. ಮಧ್ಯದಲ್ಲಿ ಬೀನ್ಸ್ ಹಾಕ್ಬಿಟ್ರು.
ಹಾಂ ಹಾಂ,
ನಾನೇನು ಇದಕ್ಕೆ ಪ್ಲ್ಯಾನ್ ಮಾಡಿದ್ನೋ ಅದನ್ನು ಬೀನ್ಸ್ ತಿನ್ಕೊಂತ ಒಂದು ಅರ್ಧ, ಹಂಗಾಗಿ ಅಷ್ಟೈತೆ. ಬಟ್ ಈ ವರ್ಷ ಯಾರ್ದು ಹಂಗಿಲ್ಲ ಶುಂಠಿ. ಈಗ ನಿಮ್ದು ಎರಡು ಮುಕ್ಕಾಲು ತಿಂಗಳು ಅಂದ್ರಲ್ವಾ, ಇವತ್ತು ವಿಡಿಯೋ ಹಾಕ್ತೀನಿ ನೋಡಿ ಅವ್ರದ್ದು. ಇಷ್ಟು ಹತ್ರ ಇದೆ ಸರ್ ಶುಂಠಿ. ಬನ್ನಿ ತೋರಿಸಿ ಶುಂಠಿ ನೋಡುವ. ಸೊ ಪ್ರಯೋಜನ ಆಗಿದ್ದಕ್ಕೆ ಮತ್ತೆ ಕರೆಸ್ಕೊಂಡಿದ್ದಾರೆ ರೈತರು. ಪ್ರಯೋಜನ ಇಲ್ಲ ಅಂದರೆ ಯಾರು ನಮ್ಮನ್ನು ಮತ್ತೆ ಕರ್ಸಲ್ಲ ಅಲ್ಲ.
ಹೌದು.
ಸ್ಪಾಟಿಗೆ ಇದೆ ಫಸ್ಟ್ ಟೈಮ್ ಬರ್ತಿರೋದು, ನೋಡೋಣ.
ಹ್ಞೂ, ಅಲ್ಲೇ ಹೋಗೋಣ ಇಲ್ಲಾಂದರೆ.
ಎಲ್ಲಾದರೂ ಆಯಿತು.
ಹ್ಞೂ
ಈಗ ಒಟ್ಟಾಗಿ ನಾನು ಹೇಳಿದ ಮೇಲೆ ಉಳ್ಕೊಂಡಿದ್ಯಾ ಶುಂಠಿ?
ಹ್ಞೂ, ಹೌದು ಸರ್,
ಬೆಳವಣಿಗೆ ಎಲ್ಲ ಅಲ್ಲಲ್ಲಿಗೆ ಸ್ಟಾಪ್ ಆಗಿತ್ತಾ?
ಹೌದು ಸರ್.
ಹ್ಞೂ
ಧಾರಾಳ ಸ್ಟಾಪ್ ಆಯಿತು, ಮತ್ತು ಕಾಂಡ ಸಾಯ್ತಾ ಇತ್ತು ಅದು.
ಹ್ಞೂ
ಹ್ಞೂ ಸರಿ.
ಹ್ಞೂ ನೋಡಿ, ಅದು ರೆಮಿಡಿ ಕೊಟ್ಟ ಮೇಲೆ ನಿಮ್ಮದು ನೋಡಿ ಈ ಮೊಳಕೆ ಸತ್ತೋಗಿದೆ.
ಹೌದು
ಬಟ್ ಈ ಮೊಳಕೆ ನೋಡಿ ಏನು ಸೈಜಿಗೆ ಬರ್ತಾಯಿದೆ, ಎಷ್ಟು ಆಕ್ಟಿವೇಟ್ ಮಾಡೈತೆ ಬರೀ ಆರು ದಿನಕ್ಕೆ. ನೋಡಿ ಈ ಮೊಳಕೆ ಕಾಣಿಸ್ತಿದ್ಯಾ?
ಹೌದು ಸರ್, ಹೌದು, ಗೊತ್ತಾಯ್ತು ಸರ್.
ಕೆಲವು ರೈತರು ಶುಂಠಿ ಹೋದರೆ ಹೋಗ್ಬಿಡ್ತು ಶುಂಠಿ ತೋಟ ಅಂತಾರೆ. ಬಟ್ ಪಕ್ಕದಲ್ಲಿ ಮೊಳಕೆ ಅದಕ್ಕಿಂತ ಚೆನ್ನಾಗಿ ಬರುತ್ತೆ. ಅದನ್ನ ಎತ್ಕೊಂಡು ಶುಂಠಿ ಬೆಳೆ ಎತ್ಕೋಬೇಕು. ಬಟ್ ಏನಾಗುತ್ತೆ ಅಂದರೆ ರೆಗ್ಯುಲರ್ ಆಗಿ ನೂರೈವತ್ತು ದಿನ ಆಗ್ತಿದ್ದು ನೂರ ಎಂಬತ್ತು ದಿನ ಶುಂಠಿ ಇನ್ನೂರ ಹತ್ತು ದಿನದವರೆಗೂ ಮೇಂಟೈನ್ ಮಾಡ್ಕೋಬೇಕು.
ಹಾಂ ಹಾಂ
ಅವಾಗ ಒಂದು ತಿಂಗಳು ಲೆಸ್ ಮಾಡ್ಕೋಬೇಕು ನೀವು.
ಹಾಂ, ಸರಿ ಸರ್, ಆಯಿತು.
ಓಹೋ ಹೋ ಹೋ. ಎಷ್ಟು ತಿಂಗ್ ಎಷ್ಟು ದಿವಸ ಆಯ್ತು, ಎಷ್ಟು ತಿಂಗಳಾಯ್ತು ಅಂದ್ರಿ ನಾಟಿ ಮಾಡಿ?
ಸರ್ ಆಯಿತು, ಇನ್ನೇನು ಇನ್ನು ಐದು ದಿವಸ ಬಂದರೆ ಮೂರು ತಿಂಗಳಾಗೋಯ್ತು.
ಮೂರು ತಿಂಗಳು.
ಹ್ಞೂ
ನೋಡಿ, ಇದೇ ವಿಡಿಯೋ ಇವತ್ತೇ ವಿಡಿಯೋಗಳು ಕೆಲವು ಎಲ್ಲ ಅಪ್ಲೋಡ್ ಮಾಡ್ತೀನಿ. ಮೂರು ತಿಂಗಳು ಶುಂಠಿ ಹೆಂಗಿರಬೇಕು ಅಂತ.
ಹ್ಞೂ
ಇಲ್ಲಿ ನೋಡಿ, ಮೂರು ತಿಂಗಳು ಶುಂಠಿ ಹೆಂಗಿದೆ
ಈ ಥರ ಆಗ್ತಾಯಿತ್ತು ಎಲ್ಲ, ಇದೇ ಥರ.
ಯಾವ ಥರ. ಅವರೇ ಹೇಳ್ತಾ ಇದ್ದಾರೆ.
ಹ್ಞೂ ಇದೇ ರೀತಿ ಎಲ್ಲ ಒಣಗೋಗಿ ನೋಡಿ ಈ ಥರ ಕಟಾಗ್ಬಿಡ್ತಾಯಿತ್ತು.
ಹೇಳಿ ಹೇಳಿ ಸರ್. ಹ್ಞೂ ಹ್ಞೂ ಸೊ ನಾವು ಹೇಳಿದ ರೆಮಿಡಿ ಕೊಟ್ಟ ಮೇಲೆ ಎಲ್ಲ ಅಲ್ಲಿಗೆ ಸ್ಟಾಪ್ ಆಯಿತಾ ಹೇಗೆ?
ಹ್ಞೂ ಅಲ್ಲಿಗೆ ಸ್ಟಾಪ್ ಆಗಿದೆ. ಇನ್ನು ಎಲ್ಲ ಇನ್ನೂ ಒಂದೊಂದು ಬರ್ತಾಗಿದೆ ಅಷ್ಟೇ.
ಹ್ಞೂ
ಈಗ ಎಷ್ಟು ಅಂದರೆ ಹೆಚ್ಚು ಕಡಿಮೆ ಹಂಡ್ರೆಡ್ ಪರ್ಸೆಂಟು ಫುಲ್ಲು ಬೆಡ್ ತುಂಬ ಇತ್ತು.
ಬೆಡ್ ತುಂಬ ಶುಂಠಿ ಇತ್ತು, ಹೋಯ್ತು.
ಹ್ಞೂ
ಈಗ ಒಟ್ಟಾಗಿ ಇದ್ದಿದ್ರಲ್ಲಿ ಒಂದು ಐವತ್ತು ಪರ್ಸೆಂಟ್ ಉಳ್ಕೊಂಡೈತೆ.
ಎಲ್ಲ ಈಗ ರೀಸೆಂಟಾಗಿ ಎಲ್ಲ ಬಂದಿರೋ ಮೊಳೆಗಳು ಎಲ್ಲ ರೀಸೆಂಟಾಗಿ ಬಂದಿರೋ.
ಹ್ಞೂ ಅಂದರೆ ರೆಮಿಡಿ ಹೇಳಿದ ಮೇಲೆ ಮಳೆನೂ ಸತ್ತೋಗ್ತಿತ್ತಾ, ಇಲ್ಲ ಮಳೆ ಚೆನ್ನಾಗಿ ಬರ್ತಿತ್ತಾ?
ಹ್ಞೂ ಇಲ್ಲ ಮಳೆ ಇವಾಗ ಸರ್ ಒಂದು ವೀಕಿಂದ ಮಳೆ ಮೊಳಕೆ ಬರ್ತಾಯಿತ್ತು, ಮೊಳಕೆ ಬರ್ತಾ ಇರ್ತೋ ಬಂದದೆಲ್ಲ ಆಗಾಗೆ.
ಅಲ್ಲಲ್ಲ, ಮೊಳಕೆ ಮೊಳಕೆ. ಹ್ಞೂ ಮೊಳಕೆನೂ ಸತ್ತೋಗ್ತಿತ್ತು.
ಹ್ಞೂ
ಬಟ್ ನಾವು ಹೇಳಿದ ಮೇಲೆ ಮೊಳಕೆ ಸಾಯ್ತಿಲ್ಲ.
ಈಗ ಸಾಯ್ತಾ ಇಲ್ಲ ಒಟ್ಟಲ್ಲಿ, ಮೊಳಕೆ ಸಾಯ್ತಾ ಇಲ್ಲ ಈಗ.
ಹ್ಞೂ
ಅದನ್ನು ಡೆವಲಪಿಂಗ್ ಬರ್ತಾಯಿದೆ.
ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಈ ವರ್ಷ.
ಹ್ಞೂ
ಹ್ಞೂ, ನೀವು ತೋರಿಸ್ತೀರಾ? ತೋರಿಸಿ ಆಯಿತು. ಹ್ಞೂ ಮಹದೇಶ್ವರನ್ ನೋಡ್ದಂಗೆ ಆಯ್ತು ಬಿಡು. ನೋಡಿ ಅಲ್ಲಿ ಹೋಗಿದೆ.
ಅದೆಲ್ಲ ಹ್ಞೂ ಅದೆಲ್ಲ ಹೋಗಿರೋದು ಅದು ಪಕ್ಕದಲ್ಲಿ ಬರ್ತಾಯಿದೆ.
ಹ್ಞೂ ಹೆದ್ರಿಕೋಬೇಡಿ ರೈತರು ಹೋದ್ರು. ನೋಡಿ ಮೊಳಕೆ ಹೆಂಗೆ ಬರ್ತಿದೆ. ಒಂದು ವಾರದಕ್ಕೆ ಅವ್ರು ನೋಡಿರೋಂಥ ಚೇಂಜಸ್ಸು. ಅವತ್ತ ನಾನು ಹೇಳೋದ್ಕಿಂತ ಮುಂಚೆ ಈ ಥರ ಬರ್ತಿರೋ ಮೊಳಕೆನೂ ಸತ್ತೋಗ್ತಿತ್ತಾ?
ಸರ್ ಹಂಗೆ ಹಿಂಗೆ ಬರೋದು, ಬಂದು ಬಂದು ಹಂಗೆ ನೋಡಿ ಈ ಥರ ಒಣಗಿ ಕಪ್ಪು ಕಪ್ಪಾಗ್ಬಿಡೋದು ಈ ರೀತಿ
ಹ್ಞೂ ಹ್ಞೂ ನೋಡಿ ಇಲ್ಲೇ ಇದೆ ಪ್ರಾಕ್ಟಿಕಲ್. ಹಾಂ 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 ನೋಡಿ, ಇದು ಒಂದು ವಾರದ ರೆಮಿಡಿಗಾಗಿರ್ತಕ್ಕಂಥ ಚೇಂಜಸ್ಸು ಆಗಿದೆ ಸರ್. ಚೇಂಜಸ್ಸು ಓಕೆ.
ಆಗಿದೆ.
ನನಗೇನಿಲ್ಲ, ನಾಲ್ಕು ಜನ ರೈತರಿಗೆ ಒಳ್ಳೇದಾಗಬೇಕಷ್ಟೆ. ಈಗೇನಂದರೆ ನಿಮ್ಮದು ಶುಂಠಿ ಈಗ ಹುಟ್ಟಿದೆ ಅನ್ಕೊಬೇಕು ನೀವು.
ಹ್ಞೂ ಅದೇ ಥರ ಆಗ್ಬಿಟ್ಟಿದೆ ಸರ್.
ಹ್ಞೂ ಈಗ ಹುಟ್ಟೈತೆ ಅಂತ ಅನ್ಕೊಂಡು ಈಗಲಿಂದ ರೆಡಿ ಮಾಡ್ಕೋಬೇಕು ನೀವು. ಅರ್ಥ ಆಯ್ತಾ?
ಹೌದು ಸರ್,
ಸ್ವಲ್ಪ ಡ್ರೆಂಚಿಂಗು ಸ್ಪ್ರೇಗಳು ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಅಷ್ಟೇ, ತಲೆ ಕೆಡಿಸ್ಕೋಬೇಡಿ, ಪಿಕಪ್ ಆಗುತ್ತೆ.
ಸರಿ ಸರ್.
ಏನಂತ ಅಂದರೆ ನಿಮ್ಮದು
ಅದೆಲ್ಲ ಖಾಲಿ ಲ್ಯಾಂಡ್ ಇದೆಯಲ್ಲ ಸರ್, ಈಗ ಅದೆಲ್ಲ
ಅದರಲ್ಲೆಲ್ಲ ಮೊಳಕೆ ಬರುತ್ತೆ, ಶುಂಠಿ ಏನೂ ಆಗಿರಲ್ಲ,
ಹಾಂ ಇಲ್ಲ ಶುಂಠಿ ಚೆನ್ನಾಗಿದೆ, ಕಿತ್ತು ನೋಡಿದೆ
ಶುಂಠಿ ಏನೂ ಆಗಿರಲ್ಲ, ಶುಂಠಿ ಬರುತ್ತೆ.
ಬೇರು ಕೊಟ್ಟಿದೆ, ಬಟ್ ಈ ಥರ ಒಣಗೋಗ್ತಾ ಇತ್ತು.
ಈಗ ನೋಡಿ, ಒಂದು ವಾರಕ್ಕೆ ನೀವು ಚೇಂಜಸ್ ನೋಡಿದ್ದೀರಾ?
ಹೌದು ತಗೊಂಡಿದ್ದೀವಿ
ಸತ್ಯನಾ?
ನಿಜ.
ಹಿಂದೆಂದು ಮುಂದೊಂದು ಬೇಡ, ನೇರವಾಗಿ ಹೇಳಿ.
ಇಲ್ಲ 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 ಈಗ ನೋಡಿ ಈ ಥರ ಬರ್ತಾ ಇರಲಿಲ್ಲ ಬರೀ ಒಂದು ಮೊದಲೆಲ್ಲ ಹೆಂಗಿರ್ತಿತ್ತು ಅಂದರೆ ತೋರಿಸ್ತೀನಿ ರೀ ನಿಮಗೆ ಒಂದು ಪ್ರಾಕ್ಟಿಕಲಾಗಿ.
ಹ್ಞೂ ಹ್ಞೂ ಅಂದರೆ ಮೇಲ್ಗಡೆ ಚೆನ್ನಾಗಿರೋ ಶುಂಠಿನೂ ಮೊಳಕೆ ಮೇಲ್ಗಡೆ ಬರ್ತಿರ್ಲಿಲ್ಲ.
ಹ್ಞೂ
ಇದು ಸಾರಿ ಸುಳಿ ಸುಳಿ ಸ್ಟಾಪ್, ಬೆಳವಣಿಗೆ ಅಲ್ಲಿಗೆ ನಿಂತ್ಕೊಂಡಿತ್ತಾ?
ಬಿಡ್ತಿತ್ತು ಸುಳಿ. ಹ್ಞೂ
ಯಾಕೆಂದ್ರೆ ಇವತ್ತೊಂದೆರಡು ಫ್ಲ್ಯಾಟಿಗೆ ಹೋಗಿದ್ದೆ, ಬೆಳವಣಿಗೆ ಅಲ್ಲಿಗೆ ನಿಂತಿದೆ, ಬೆಳೆದಿಲ್ಲ.
ಹ್ಞೂ
ಅದಕ್ಕೆ ಹೇಳಿ ಬಂದಿದ್ದೀನಿ ಮಾಡಿ ಅಂತ.
ಹ್ಞೂ ಹ್ಞೂ
ಬಟ್ ಖರ್ಚು ಸಖತ್ ಖರ್ಚಾಯ್ತು ಅನಿಸುತ್ತೆ ನಿಮ್ಮದು.
ಹಾಂ, ಆಗಿದೆ. ಈಗಾಗಲೇ ನಾಲ್ಕು ಬಾರಿ ಔಷಧಿ ಹೊಡೆದಿದ್ದೀವಿ.
ಅಲ್ಲಲ್ಲ, ನೀವು ಔಷಧಿ ಹೊಡೆದಿರೋದಲ್ಲ, ಒಂದು ವಾರದಿಂದ ನಾನು ಖರ್ಚೇನಾದ್ರು ಜಾಸ್ತಿ ಆಯ್ತಾ?
ಇಲ್ಲ ಇಲ್ಲ ಇಲ್ಲ, ಜಾಸ್ತಿ ಏನು ಖರ್ಚಿಲ್ಲ ಸರ್ ಅದು.
ಅಲ್ಲ, ಖರ್ಚು ಜಾಸ್ತಿ ಆಯ್ತಾ ಅಂದೆ.
ಇಲ್ಲ ಇಲ್ಲ ಇಲ್ಲ,
ಎಷ್ಟು ಖರ್ಚಾಯಿತು ಮೊದಲನೇ ಸ್ಪ್ರೇಗೆ?
ನಾವೊಂದು ನಲವತ್ತೈದು ರೂಪಾಯಿ ಆಯಿತು.
ನಲವತ್ತೈದು ರೂಪಾಯಿ ಆಯಿತಾ? ಓಕೆ. ಎರಡನೇ ಸ್ಪ್ರೇಗೆ ಎಷ್ಟಾಯಿತು?
ಎರಡನೇ ಸ್ಪ್ರೇಗೆ ಒಂದು ಐನೂರ ಇಪ್ಪತ್ತು ರೂಪಾಯಿ ಆಯಿತು ಅಷ್ಟೆ.
ಐನೂರ ಇಪ್ಪತ್ತು ರೂಪಾಯಿ ಆಯಿತು.
ಅಷ್ಟೇ.
ಓಪನ್ ಆಗಿ ಒಂದು ಪ್ರಶ್ನೆ ಕೇಳ್ತೀನಿ, ಹತ್ತು ಸಾವಿರ ರೂಪಾಯಿನ ಔಷಧಿ ತಂದು ಹೊಡೆದಿದ್ರು ನೀವು ಶುಂಠಿ ಉಳಿಸ್ಕೊಂತಿದ್ರಾ?
ಹೇಳಿ. ಹ್ಮ್, ಇಲ್ಲ ಇಲ್ಲ ಸರ್. ಈಗಾಗಲೇ ಈಗ ನಾನು ಎರಡು ಮೂರು ಬಾರಿಗೆ ಹೊಡೆದಿದ್ನಲ್ಲ ಸರ್, ಅದೆಲ್ಲ ಒಂದು ಒಂದೂವರೆ ಸಾವಿರ ಮೇಲೇ ಒಂದೊಂದು ಬಾರಿಗೆ ಸ್ಪ್ರೇಗೂ.
ಹ್ಞೂ ಹ್ಞೂ ಹ್ಞೂ
ಅವಾಗ ಒಂದು ಐದು ಸಾವಿರ ಅದು ಹೋಯ್ತು. ಎಷ್ಟು ಹೊಡೆದ್ರೂ ಅದು ಕಂಟ್ರೋಲಿಗೆ ಸಿಗ್ತಾ ಇರಲಿಲ್ಲ.
ಈಗ ಜಸ್ಟ್ ನಾನು ಹೇಳಿದ್ದು ಎರಡು ದಿನಕ್ಕೆ ನಿಮಗೆ ಗೊತ್ತಾಗಿರಬೇಕು ರಿಸಲ್ಟ್ ಅನಿಸುತ್ತೆ.
ಹೌದು.
ಒಂದು ನಲ್ವತ್ತೈದು ರೂಪಾಯಿ, ಇನ್ನೊಂದು ಐನೂರ ಇಪ್ಪತ್ತು ರೂಪಾಯಿ. ಬಟ್ ಆದರೆ ನೆಕ್ಸ್ಟು ಡ್ರೆಂಚಿಂಗ್ಗಳೆಲ್ಲ ಅಷ್ಟಾಗಲ್ಲ, ಜಾಸ್ತಿ ಆಗುತ್ತೆ.
ಹಾಂ ಹಾಂ,
ಯಾಕೆಂದ್ರೆ ನಾವು ನಿಮ್ಮದು ಮಾಮೂಲಿ ಶುಂಠಿಗೆ ಎತ್ಕೋಬೇಕಲ್ಲ,
ಹೌದು ಸರ್. ಅಂದರೆ ಈಗ ನೆರಳು ಕಡೆ ಇರೋದು ನೋಡಿ, ಅದೇನಾಗಿಲ್ಲ.
ಅದೇನೂ ಆಗಿಲ್ಲ ಬಿಡಿ.
ಈ ಬಿಸಿಲಿಗೆ ಇರೋದು ಜಾಸ್ತಿ ಇದೆ ಆ ಥರ ಆ ಥರ.
ಎಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಯಿತು ಅಲ್ಲಿ ಹೋಗ್ತಾ ಬಂತು ಶುಂಠಿ. ನೋಡಿ, ಏನಾದ್ರು ನೀವು ಆ ರೆಮಿಡಿ ಮಾಡಲಿಲ್ಲ ಅಂದಿದ್ರೆ ಇದು ಹೋಗಿದೆ, ಇದು ಹೋಯ್ತು ಬಿಡಿ.
ಹ್ಞೂ ಹ್ಞೂ, ಅದೇ ಗೊತ್ತಾಯ್ತು ಸರ್.
ನೋಡಿ ಸತ್ತೋಗಿದೆ, ನೋಡಿ ಇದು ಸತ್ತೋಗೈತೆ.
ಇಲ್ಲೇ ಕಾಣಿಸ್ತಾ ಇದೆ. ಇಲ್ಲಿ ಇಲ್ಲೂ ಒಂದು ಹಂಗೆ ಇದೆ.
ಹ್ಞೂ ಹಾಂ ಸತ್ತೋಗ್ತೈತೆ.
ಇದು ಪಕ್ಕದಲ್ಲಿ ನೋಡಿ ಎಷ್ಟು ನೀಟಾಗಿ ಬಂದಿದೆ.
ಒಂದು ವಾರದ ರೆಮಿಡಿಗೆ ಮೊಳಕೆ ಬಂದಿರೋದು ನೋಡಿ,
ಹ್ಞೂ ಹ್ಞೂ.
ಪ್ರಾಕ್ಟಿಕಲಾಗಿ ಕಣ್ಣೆದುರಿಗೇನೆ.
ಇಲ್ಲ, ಅದನ್ನು ನೋಡಿಬಿಟ್ಟೆ ನಾನು ನಿಮಗೆ ಕಾಲ್ ಮಾಡಿದ್ದು, ಹೇಳಿದ್ದು.
ಹ್ಞೂ ಅದಕ್ಕೆ ಬನ್ನಿ ಸಾರ್ ಬನ್ನಿ ಸಾರ್ ಅಂತ. ಆ್ಯಕ್ಚುಲಿ ನಂದು ಇವತ್ತು ಆ ಗದಿಗೆ ನೋಡೋಕೆ ಬಂದಿದ್ದಕ್ಕೆ ನಿಮ್ಮನ್ನು ನೋಡೋಕೆ ಬಂದಿದ್ದಿಲ್ಲ, ನಾನು ನನಗೆ ಟೈಮ್ ಇರಲ್ಲ, ನನಗಿರೋ ಅವನ್ನೇ ನೋಡ್ಕೊಂಡ್ರೆ ಸಾಕು ವರ್ಷ ಪೂರ್ತಿ.
ಹಾಂ ಹಾಂ ಹಾಂ
ಯಾರು ಸರ್ ಡೈಲಿ ಆರುನೂರು ಕಿಲೋಮೀಟ್ರ್ ಬೈಕ್ ಹೊಡಿಬೇಕು, ಯಾವನ ಕೈಲಾಗುತ್ತೆ ನೋಡಿ.
ಹಾಂ,
ಇವತ್ತಿಗೆ ನಿಮ್ಮ ಶುಂಠಿ ಹಿಂಗಿರಬೇಕಿತ್ತು, ಇದಿದೆಯಲ್ಲ ಈ ಲೆವೆಲಿಗೆ ಇರಬೇಕಿತ್ತು, ಅವ್ರದ್ದು ಇಲ್ಲಿಗೆ ಇದೆ.
ಹೌದು ಸರ್. ಈ ಲೆ ಈ ಲೆವೆಲ್ ಬರಬೇಕಿತ್ತು. ಹ್ಞೂ ಹ್ಞೂ
ಅಂದರೆ ಸ್ಟಾರ್ಟಿಂಗಿಂದ ನಾನು ಏನು ಹೇಳಿದ್ದೀನೋ, ಈ ಬಿಸಿಲಲ್ಲೂ ಶುಂಠಿ ಉಳ್ಕೊಂಡೈತೆ.
ಹ್ಞೂ
ಅಂದರೆ ಅವ್ರದ್ದು ಏನಂತಂದರೆ ನಮ್ಮ ಗುಣಿಗೊಬ್ಬರ ಜೊತೆ ಎನ್ರಿಚಿಂಗ್ ಮಾಡಿಸಿದ್ದು, ಸುಮಾರು ಹನ್ನೆರಡು ಥರದ ಜೈವಿಕ ಅಣುಜೀವಿಗಳನ್ನ ಬಿಡಿಸಿ ಎನ್ರಿಚಿಂಗ್ ಮಾಡಿಸಿದ್ದೆ, ಅದು ಕಾಪಾಡಿದೆ ಅವ್ರನ್ನ.
ಹಾಂ ಹಾಂ,
ನೋಡಿ ಎಲ್ಲ ಹಂಗಿರ್ಬೇಕಿತ್ತು ನಿಮ್ಮ ಶುಂಠಿ, ಅದಿದೆಯಲ್ಲ ಈಗ ಆ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಮತ್ತೆ ನೀವು ಶುಂಠಿಯ.
ಹೌದು ಸರ್. ಹೌದು ಸರ್. ನೋಡಿ, ಈಗ ಒಂದು ತಿಂಗಳು ಲೆಸ್ ಆದಂಗೆ ಆಗೋಯ್ತು ಈಗ ನಮಗೆ.
ಇಲ್ಲಾಂದರೆ ಇಷ್ಟೊಂದು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಹ್ಞೂ ಒಂದು ತಿಂಗಳು ಲೆಸ್ಸೆ ನೂರ ಎಂಬತ್ತೊಂದು ದಿನ ತನಕ ಮೇಂಟೈನ್ ಮಾಡ್ಕೋಬೇಕು. ಏನು ನೂರೈವತ್ತು ದಿನ ತನಕ ಮೇಂಟೈನ್ ಮಾಡ್ತಿದ್ರಲ್ಲ, ಅದು ನೂರ ಎಂಬತ್ತು ದಿನ ತನಕ ಮೇಂಟೈನ್ ಮಾಡ್ಕೋಬೇಕು.
ಹಾಂ ಹಾಂ, ಹೌದು.
ನೀವು ಒಟ್ಟಂಗೆ ಮೊಳಕೆ ಉಳ್ಕೊಂತಲ್ಲ.
ಹ್ಞೂ
ಆಮೇಲೆ ನನಗೆ ಮನ್ಸಿಗೆ ಬೇಜಾರಾದರೆ ಆ ಫ್ಲಾಟ್ಗಳೊಳಗೆ ಹೋಗಲ್ಲ.
ಇಲ್ಲ ಸರ್, ನಮಗೆ ಹೆಂಗೆ ಅಂದರೆ ಇಷ್ಟೊಂದೆಲ್ಲ ಬಂಡವಾಳ ಹಾಕ್ಬಿಟ್ಟು ಈ ಥರ ಆಗ್ಬಿಡ್ತಲ್ಲ ಅಂದ್ಬಿಟ್ಟು ಸಖತ್ತು ಬೇಜಾರಲ್ಲಿ
ಹ್ಞೂ ಈಗ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿಸಿದ್ರಿ ಹಾಕಿದ್ರಿ.
ಆಗಿದೆ.
ನಾನು ನಿಮಗೆ ಟ್ರಯಲ್ ಹೇಳಿದ್ದು ಬರೀ ನಲ್ವತ್ತೈದು ರೂಪಾಯಿ,
ಹ್ಞೂ ಹೌದು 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 ಕರೆಕ್ಟ್.
ಹೌದಾ? ಇನ್ನೂ ಐವತ್ತು ಸಾವಿರ ಖರ್ಚು ಮಾಡಿದರೆ ಶುಂಠಿ ಉಳ್ಕೊಂತಿತ್ತು ಅಂತ ಗ್ಯಾರಂಟಿ ಇತ್ತ ಇತ್ತ ಏನಾರು ನಿಮಗೆ?
ಇಲ್ಲ ಬಿಡಿ. ಇಲ್ಲಿ ನೋಡಿ ಎಷ್ಟು ಮೊಳಕೆ ಬಂದಿದೆ, ಇದು ಹೋಗಿದೆ.
ಹ್ಞೂ
ನಾಲ್ಕರಿಂದ ಐದು ಬಂದಿದೆ.
ಹ್ಞೂ ಅಷ್ಟೇ, ಹೆದ್ರಿಕೋಬೇಡಿ ರೈತರು. ಪಕ್ಕದಲ್ಲಿ ಮೊಳಕೆ ಬರುತ್ತೆ, ಅದನ್ನು ಪಿಕಪ್ ಮಾಡ್ಕೊಳೋದ್ರ ಬಗ್ಗೆ ಯೋಚನೆ ಮಾಡಿ. ಯಾಕೆಂದರೆ ಯಾರಿಗೂ ಗೊತ್ತಿರಲ್ಲ ಟೆಂಪ್ರೇಚರ್ ಈ ಮಟ್ಟಕ್ಕೆ ಹೋಗುತ್ತೆ, ಈ ಥರ ಆಗುತ್ತೆ.
ಹೌದು.
ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಞೂ
ನಮಗೂ ಏನು ಕೊಡ್ಸೋದು ಏನು ಬಿಡೋದು ಸ್ವಲ್ಪ ಸೈಂಟಿಫಿಕಲಿ ಗೊತ್ತಿರೋದ್ರಿಂದ.
ಅಂದರೆ ನಮಗೆ ಅನುಭವ ಇಲ್ಲ ಸರ್, ಇದೇ ಫಸ್ಟ್ ಟೈಮ್ ನಾವು ಶುಂಠಿ ಬೆಳೀತಾ ಇರೋದು, ಹಾಗಾಗಿ.
ಹ್ಞೂ ಅವರೂ ಅಷ್ಟೇ, ಶಿಂಡೆನಹಳ್ಳಿಯವರು ಫಸ್ಟ್ ಟೈಮು, ಬಟ್ ಹಿಡ್ಕೊಳೋದನ್ನ ಬಿಗ್ಗಿಯಾಗಿ ಹಿಡ್ಕೊಂಡ್ರು ಅಷ್ಟೇ.
ಹಾಂ ಹಾಂ
ನಮ್ಮ ಅವರು ವಿಡಿಯೋ ನೋಡೇ ಫೋನ್ ಮಾಡಿದ್ದು, ಬಟ್ ಹೇಳಿದ್ನ ಪಕ್ಕ ಫಾಲೋ ಮಾಡ್ಕೊಂಬಂದರು ಅಷ್ಟೆ.
ಹ್ಞೂ ಹ್ಞೂ ನಾವು ಅವ್ರದ್ದು ನೋಡಿಬಿಟ್ಟು ಅದಾದಮೇಲೆ ಇನ್ನೊಂದು ಈ ಜಟ್ಟಿ ಉಂಡಿ ಹತ್ರ ಹೇಳ್ತಾಯಿದ್ರು, ಹಾಂ, ಅದನ್ನು ನೋಡಿಬಿಟ್ಟೆ ಆನಂತರ ನಾನು ಮಾಡಿದ್ದು, ಕಾಲ್ ಮಾಡಿದ್ದು.
ಹ್ಞೂ ಹಾಂ ಜ ಗಫರ್. ಹ್ಞೂ ಹ್ಞೂ
ಹ್ಞೂ ಅದು ಇವಾಗ ಇದಕ್ಕೂ ಅದಕ್ಕೂ ಒಂದು ತಿಂಗಳು ಡಿಫ್ರೆನ್ಸ್ ಇದೆ.
ಬಟ್ ಒಂದು ತಿಂಗಳು ಅಂತ ಎಲ್ಲಿ ಕಾಣಿಸ್ತೈತೆ.
ಹಾಂ, ಹಂಗೆ ಕಾಣಿಸ್ತಾ ಇಲ್ಲ ಅದು.
ಹ್ಞೂ ವಾಟರ್ ಮ್ಯಾನೇಜ್ಮೆಂಟಿಗೆ ಸರಿಯಾಗಲ್ಲ ಅಂತ ಪ್ಲ್ಯಾನ್ ಮಾಡಿದ್ದೀರ ಹಂಗಾದ್ರೆ. ಎಲ್ಲ ಮೆಸ್ ಹಾಕಿದ್ದಾರೆ ಸುತ್ತನೂ.
ಹಾಂ, ಮಿಸ್ ಹಾಕಿದ್ದೀವಿ.
ಸ್ವಂತ ಜಮೀನ ಮಾಡ್ಕೊಂಡಿರೋದ?
ಇಲ್ಲ ಸರ್, ಸ್ವಂತ.
ಹ್ಞೂ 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 ಏನೂ ಇಲ್ವಲ್ಲ ಸರ್. ಹ್ಞೂ ನೋಡ್ಕೊಂಡಿರಿ, ಎರಡು ತಿಂಗಳು ಬಿಟ್ಬಿಟ್ಟು ಶುಂಠಿ ನಾನೇನು ಅಂತ ತೋರ್ಸೋಕ್ಕೆ ಕಾಂಬ ಚಾಲೆಂಜಿಂಗಲ್ಲಿ ಮಾಡಿಸ್ತೀನಿ ಇದು.
ಸರಿ ಸರ್. ಹ್ಞೂ ಸರಿ ಸರ್.
ರೈತ ಬಂದವರೇ ನೋಡ್ಕೊಂಡಿರಿ ಶುಂಠಿ. ಸೊ ಮಾರ್ಕಿಂಗ್ ನೋಡ್ಕೊಳ್ಳಿ, ಅಲ್ಲೊಂದು ಮರ ಐತೆ, ಇಲ್ಲೊಂದು ತೊಟ್ಟಿ ಐತೆ, ಆಮೇಲೆ ಸುತ್ತಕ್ಕೂ ತೆಂಗಿನ ಸಸಿಗಳು ಇಕ್ಕಿದ್ದಾರೆ.
ಹ್ಞೂ ಹೌದು ಸರ್.
ಸೊ ಓಪನ್ ಚಾಲೆಂಜು, ಇನ್ನೆರಡು ತಿಂಗಳು ಬಿಟ್ಕೊಂಡು ಶುಂಠಿ ಮೆಸ್ಸು ನೋಡಿ ನೋಡಿ ಈ ಕಡೆ ಲೇಔಟ್ ಇದೆ.
ಈ ಕಡೆ ಲೇಔಟ್ ಇದೆ.
ಬಟ್ ಹೇಳಿದ್ನ ನೀವು ಫಾಲೋ ಮಾಡ್ಬೇಕಷ್ಟೆ.
ಆಯ್ತು ಸರ್, ಆಯ್ತು,
ಹೇಳಿದ್ನ ಫಾಲೋ ಮಾಡಿ, ಆಮೇಲೆ ಶುಂಠಿ ನೋಡಿ.
ಸರಿ ಸರ್.
ಯಾಕೆಂದರೆ ಚಾಲೆಂಜ್ಗಳಂದರೆ ತುಂಬ ಇಷ್ಟ ನನಗೆ.
ಅದೇ ನಾವು ಬಂಡವಾಳ ಹಾಕ್ಬಿಟ್ಟು ನೀರಿಂದ ಏನು ಪ್ರಾಬ್ಲಮ್ ಕೊಟ್ಟಿಲ್ಲ ನಾವು.
ಅವ್ರದ್ದು ವಾಟರ್ ಪ್ರಾಬ್ಲಮ್ಮು, ಬಟ್ ಅವರಿಗೆ ನಮ್ದೇನಂದರೆ ಎನ್ರಿಚಿಂಗ್ ಮಾಡಿಸ್ಬಿಟ್ನಲ್ಲ ಅಣುಜೀವಿಗಳದ್ದು, ಅವು ಕಾಪಾಡ್ಕೊಂಡು ಶುಂಠಿನ.
ಹಾಂ ಹಾಂ ಹಾಂ
ಇಲ್ಲಾಂದರೆ ಯಾರ್ದು ಇಲ್ಲ ಸರ್ ಆ ಮಟ್ಟಕ್ಕೆ ಶುಂಠಿ. ಇವತ್ತು ವಿಡಿಯೋ ಹಾಕ್ತೀನಿ ನೋಡಿ.
ಹ್ಞೂ ಹ್ಞೂ ಸರಿ ಸರ್.
ಸರಿ, ಓಕೆ, ಬನ್ನಿ.
ಇದಕ್ಕೆಲ್ಲ ಒಂದೂವರೆ ತಿಂಗಳಾಗಿದೆ ಇದು ಅಷ್ಟೇ.
ಇದಕ್ಕೂ ಅದಕ್ಕೆ ಏನಾದ್ರು ವ್ಯತ್ಯಾಸ ಕಾಣಿಸ್ತೈತಾ? ಮೂರು ತಿಂಗಳು ಶುಂಠಿ ಅದು, ಒಂದೂವರೆ ತಿಂಗಳು ಶುಂಠಿ ಇದಂತೆ.
ವ್ಯತ್ಯಾಸ ಅದು ಅಷ್ಟೇ.
ಹ್ಞೂ ಬನ್ನಿ.